ಕನಕಪುರ ನಗರಸಭಾ ವ್ಯಾಪ್ತಿಗೆ ಸೇರಿದ ನಾಲ್ಕನೇ ವಾರ್ಡಿನ ಎಲ್ಲ ಬೀದಿಗಳನ್ನು ಇಂದು ನಗರಸಭೆ ಸಿಬ್ಬಂದಿಗಳು ಆಗಮಿಸಿ ಸ್ವಚ್ಛಗೊಳಿಸಿದರು. ನಗರಸಭಾ ವ್ಯಾಪ್ತಿಯ ನಾಲ್ಕನೇ ವಾರ್ಡಿನಲ್ಲಿ ಸ್ವಚ್ಛತೆ ಎಂಬುದು ಮರೀಚಿಕೆಯಾಗಿದೆ ಎಂಬ ಶಿರೋನಾಮೆಯಲ್ಲಿ ಪಿ ಎನ್ ಕೆ ನ್ಯೂಸ್ ಸುದ್ದಿ ಪ್ರಕಟಿಸಿತ್ತು. ಈ ಹಿನ್ನೆಲೆಯಲ್ಲಿ ನಾಲ್ಕನೇ ವಾರ್ಡಿನ ನಗರಸಭಾ ಸದಸ್ಯರಾದ ಹೇಮರಾಜುರವರು ಎಚ್ಚೆತ್ತುಕೊಂಡು ವಾರ್ಡಿನ ಎಲ್ಲ ಬೀದಿಗಳಲ್ಲಿ ಮೋರಿಯಿಂದ ಮೇಲೆತ್ತಲ್ಪಟ್ಟಿರುವ ಹಾಗೂ ಇಲ್ಲಿನ ವಾಸಿಗಳು ಎಲ್ಲೆಂದರಲ್ಲಿ ಹಾಕಿರುವ ಕಸದ ರಾಶಿಯನ್ನು ಟ್ರ್ಯಾಕ್ಟರ್ಗಳನ್ನು ತಂದು ಕಸವನ್ನು ತೆರವುಗೊಳಿಸುವ ಮೂಲಕ ಇಡೀ ವಾರ್ಡನ್ನು ಸ್ವಚ್ಛಗೊಳಿಸಲು ಮುಂದಾದರು. ವೀಕ್ಷಕರೇ, ಒಬ್ಬ ಜನಪ್ರತಿನಿಧಿಯಾದವರು ಮನಸ್ಸು ಮಾಡಿದರೆ ಏನೆಲ್ಲವನ್ನು ಮಾಡಬಹುದು ಎಂಬುದಕ್ಕೆ ಈ ವರದಿಯೇ ಸಾಕ್ಷಿ. ವೀಕ್ಷಕರೇ, ಹೇಮರಾಜುರವರು ವರದಿ ಬರುತ್ತಿದ್ದಂತೆ ಸಿಬ್ಬಂದಿಯೊಡನೆ ಆಗಮಿಸಿ ಎಲ್ಲ ಬೀದಿಗಳನ್ನು ವೀಕ್ಷಣೆ ಮಾಡಿ ಪ್ರತಿ ಬೀದಿಗಳಲ್ಲಿ ಕಸದಿಂದ ತುಂಬಿರುವ ಮೋರಿಗಳನ್ನು ನಗರಸಭಾ ಸಿಬ್ಬಂದಿಗಳು ಸ್ವಚ್ಛಗೊಳಿಸುವಂತೆ ತಿಳಿಸಿದರು. ಹಾಗೆಯೇ ಮೋರಿಗಳ ಸುತ್ತ ಬೆಳೆದಿರುವ ಗಿಡಗೆಂಟೆಗಳನ್ನು ಸಹ ತೆಗೆಸಿದ ಸಂಗತಿ ಕೂಡ ನಡೆಯಿತು. ಪಿ ಎನ್ ಕೆ ನ್ಯೂಸ್ ವರದಿಗೆ ಸ್ಪಂದಿಸಿದ ನಾಲ್ಕನೇ ವಾರ್ಡಿನ ಜನರ ದುಃಖ ದುಮ್ಮಾನಗಳನ್ನು ಅರಿತು ಕೆಲಸ ಮಾಡಿದ ನಗರಸಭಾ ಸದಸ್ಯರಾದ ಹೇಮರಾಜುರವರಿಗೆ ಪಿ ಎನ್ ಕೆ ನ್ಯೂಸ್ ಅಭಿನಂದನೆ ಸಲ್ಲಿಸುತ್ತದೆ. ನಮ್ಮ ಚಾನೆಲ್ನಲ್ಲಿ ಬಿತ್ತರವಾದ ಸುದ್ದಿಯನ್ನು ಒಳ್ಳೆಯ ರೀತಿಯಲ್ಲಿ ತೆಗೆದುಕೊಂಡು ಕೆಲಸ ಮಾಡಿದ ನಗರಸಭಾ ಸಿಬ್ಬಂದಿಗಳಿಗೂ ಕೂಡ ಅಭಿನಂದನೆಗಳನ್ನು ಈ ವಾರ್ಡಿನ ಜನರ ಪರವಾಗಿ ಪಿ ಎನ್ ಕೆ ನ್ಯೂಸ್ ಹೇಳುತ್ತದೆ. ನಿಮ್ಮ ಪರವಾಗಿ ವೀಕ್ಷಕರೇ, ಸದಾ ನಮ್ಮ ಚಾನಲ್ ಇರುತ್ತದೆ ಎಂಬುದನ್ನು ಮತ್ತೊಮ್ಮೆ ತಮ್ಮ ಗಮನಕ್ಕೆ ತರಲು ಬಯಸುತ್ತದೆ ವೀಕ್ಷಕರೇ.